ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಬಿಗ್ ಬಾಸ್ ಸೀಸನ್ 11 ಮುಗಿದು 6 ತಿಂಗಳೇ ಆಗೋಯ್ತು. ಆದರೂ ಇವತ್ತಿಗೂ ಬಿಗ್ ಬಾಸ್ ಸ್ಪರ್ಧಿಗಳ ಕ್ರೇಜ್ ಕಮ್ಮಿ ಆಗಿಲ್ಲ. ಎಷ್ಟು ಸೀಸನ್ಗೆ ಹೋಲಿಸಿಕೊಂಡ್ರೆ ಈ ಸೀಸನ್ ಸಿಕ್ಕಾಪಟ್ಟೆ ಹೀಟ್ ಆಗಿತ್ತು. ಅದರಲ್ಲೂ ಇದು ಕಿಚ್ಚ ಸುದೀಪ್ ಅವರ ಕೊನೆ ಸೀಸನ್ನು ಅಥವಾ ಕಂಟೆಸ್ಟೆಂಟ್ಗಳು ಗೊತ್ತಿಲ್ಲ, ಬಿಗ್ ಬಾಸ್ ದೊಡ್ಡ ಮಟ್ಟದಲ್ಲಿ ಹಿಟ್ ಆಗಿತ್ತು. ಬಿಗ್ ಬಾಸ್ನಲ್ಲಿ ಅತಿ ಹೆಚ್ಚು ಹೆಸರು ಮಾಡಿದವರು ಅಂದ್ರೆ ಅದು ಹನುಮಂತ, ಮಂಜು ಮತ್ತು ತ್ರಿವಿಕ್ರಮ್. ಬಹುಶಃ ಹನುಮಂತ ಇಲ್ಲದೆ ಇದ್ದಿದ್ರೆ ತ್ರಿವಿಕ್ರಮ್ ಬಿಗ್ ಬಾಸ್ ಗೆಲ್ಲೋದು ಖಾಯಂ. ಆತ್ಮೀಯರೇ, ತ್ರಿವಿಕ್ರಮ್ ಎಲ್ಲದರಲ್ಲೂ ಮಿಸ್ಟರ್ ಪರ್ಫೆಕ್ಟ್ನಂತೆ ಇದ್ರು. ಆಟದ ವಿಷಯದಲ್ಲಿ ಆಗಬಹುದು, ಮನೆಯವರ ಜೊತೆ ಇರೋದು ಆಗಬಹುದು, ಮಾಸ್ಟರ್ ಪ್ಲಾನ್ ಮಾಡೋದ್ರಲ್ಲಿ ಆಗಿರಬಹುದು, ಎಲ್ಲದರಲ್ಲೂ ಸಿಕ್ಕಾಪಟ್ಟೆ ಟ್ಯಾಲೆಂಟ್ ಇದ್ರು. ತ್ರಿವಿಕ್ರಮ್ ಬಿಗ್ ಬಾಸ್ನಲ್ಲಿ ಇದ್ದಾಗ ಇವರ ಜೊತೆಗೆ ಅತಿ ಹೆಚ್ಚು ಕಾಣಿಸಿಕೊಂಡಿದ್ದು ಭವ್ಯ ಗೌಡ. ಭವ್ಯ ಗೌಡ ಮತ್ತು ತ್ರಿವಿಕ್ರಮ್ ಮದುವೆ ಆಗ್ತಾರೆ. ಬಿಗ್ ಬಾಸ್ನಿಂದ ಹೊರ ಬರ್ತಾ ಇದ್ದಂತೆ ತಮ್ಮ ಪ್ರೀತಿಯ ವಿಷಯವನ್ನ ಹೇಳ್ಕೋತಾರೆ ಅಂತಾನೆ ಎಲ್ರೂ ಅಂದ್ಕೊಂಡಿದ್ರು. ಯಾಕಂದ್ರೆ ಬಿಗ್ ಬಾಸ್ ಮನೆಯಲ್ಲಿ ಇದ್ದಾಗಲೇ ತ್ರಿವಿಕ್ರಮ್ ಭವ್ಯ ಗೌಡಗೆ ಪ್ರಪೋಸ್ ಮಾಡಿದ್ದಾರೆ ಅನ್ನೋ ಸುದ್ದಿ ಹರಿದಾಡಿದ್ವು. ಸ್ವತಃ ಬಿಗ್ ಬಾಸ್ ಸ್ಪರ್ಧಿಯಾಗಿದ್ದ ಚೈತ್ರಾ ಕುಂದಾಪುರ ಅವರೇ ಓಪನ್ ಸ್ಟೇಟ್ಮೆಂಟ್ ಸಹ ಕೊಟ್ಟಿದ್ರು. ಹೀಗಾಗಿ ಭವ್ಯ ಗೌಡ ಮತ್ತು ತ್ರಿವಿಕ್ರಮ್ ಪಕ್ಕ ಮದುವೆ ಆಗ್ತಾರೆ ಅನ್ನೋ ಗುಲ್ಲೆದ್ದಿತ್ತು. ಆದ್ರೆ ಬಿಗ್ ಬಾಸ್ ಮುಗಿದ್ಮೇಲೆ ಆಗಿದ್ದೇ ಬೇರೆ. ಈಗ ತಮ್ಮ ಮದುವೆ ಬಗ್ಗೆ ತ್ರಿವಿಕ್ರಮ್ ಅವರೇ ಮಾತನಾಡಿದ್ದಾರೆ. ಅದು ಕೂಡ ತಮಗೆ ಬಂದಂತ ಪ್ರಪೋಸಲ್ ಬಗ್ಗೆ ಹೇಳ್ಕೊಂಡಿದ್ದಾರೆ. ತ್ರಿವಿಕ್ರಮ್ ಮದುವೆ ಆಗೋ ಹುಡುಗಿ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ನಟ ತ್ರಿವಿಕ್ರಮ್ ತುಂಬಾನೇ ಕಷ್ಟದಲ್ಲಿ ಬೆಳೆದು ಬಂದ ವ್ಯಕ್ತಿ. ಇವತ್ತು ಈ ಮಟ್ಟಿಗೆ ಬೆಳೆದಿದ್ದಾರೆ ಅಂದ್ರೆ ಅದರ ಹಿಂದೆ ದೊಡ್ಡ ಶ್ರಮ ಇದೆ. ಅದನ್ನ ಮುಂದೆ ಹೇಳ್ತೀವಿ. ಆತ್ಮೀಯರೇ, ನಟ ತ್ರಿವಿಕ್ರಮ್ ತುಂಬಾನೇ ಕಷ್ಟದಲ್ಲಿ ಬೆಳೆದು ಬಂದ ವ್ಯಕ್ತಿ. ಇವತ್ತು ಈ ಮಟ್ಟಿಗೆ ಬೆಳೆದಿದ್ದಾರೆ ಅಂದ್ರೆ ಅದರ ಹಿಂದೆ ದೊಡ್ಡ ಶ್ರಮ ಇದೆ. ಅದನ್ನ ಮುಂದೆ ಹೇಳ್ತೀವಿ. ಈಗ ಮದುವೆ ವಿಷಯದ ಬಗ್ಗೆ ಹೇಳ್ತಾ ಹೋಗ್ತೀವಿ. ನಟ ತ್ರಿವಿಕ್ರಮ್ ಇವತ್ತು ನಿನ್ನೆ ಬಣ್ಣದ ಬದುಕಿಗೆ ಬಂದವರಲ್ಲ. ಸುಮಾರು 2-3 ವರ್ಷದ ಹಿಂದೆ ಕಲರ್ಸ್ ಕನ್ನಡದಲ್ಲಿ ಪದ್ಮಾವತಿ ಅನ್ನೋ ಸೀರಿಯಲ್ ಪ್ರಸಾರ ಆಗ್ತಾ ಇತ್ತು. ಈ ಸೀರಿಯಲ್ನ ಪ್ರಮುಖ ಪಾತ್ರಧಾರಿಯೇ ತ್ರಿವಿಕ್ರಮ್. ಪದ್ಮಾವತಿ ಸೀರಿಯಲ್ ಮೂಲಕವೇ ಫಾರ್ the first time ಕಿರುತೆರೆಗೆ ಕಾಲಿಟ್ಟಿದ್ರು. ಆದರೆ ಈ ಸೀರಿಯಲ್ ಹೇಳ್ಕೊಳ್ಳೋ ಮಟ್ಟಿಗೆ ಹಿಟ್ ಆಗಲಿಲ್ಲ. ತಾವು ಅಂದ್ಕೊಂಡಂತೆ ಸಕ್ಸಸ್ ಸಹ ಆಗಲಿಲ್ಲ. ಪದ್ಮಾವತಿ ಸೀರಿಯಲ್ ಬಹಳ ಕಾಲ ಪ್ರಸಾರವೂ ಆಗಲಿಲ್ಲ. ಹೀಗಾಗಿ ಮಾಡಿದ ಮೊದಲ ಸೀರಿಯಲ್, ಹೀಗಾಗಿ ಮಾಡಿದ ಮೊದಲ ಧಾರಾವಾಹಿಯೇ ಕೈಕೊಟ್ಟಿದ್ರಿಂದ ತ್ರಿವಿಕ್ರಮ್ಗೆ ದೊಡ್ಡ ಶಾಕ್ ಆಗಿತ್ತು. ಈ ಸೀರಿಯಲ್ ಆದಮೇಲೆ ಮತ್ಯಾವ ಅವಕಾಶಗಳು ಸಿಕ್ಕಿರಲಿಲ್ಲ. ಸಿನಿಮಾ ಇರಲಿ, ಧಾರಾವಾಹಿಯಲ್ಲೂ ಅವಕಾಶ ಸಿಗ್ತಾ ಇರಲಿಲ್ಲ.
ಯಾವಾಗ ಬಿಗ್ ಬಾಸ್ಗೆ ಬಂದ್ರೋ ಅವರ ಬದುಕೇ ಬದಲಾಗಿದೆ. ಮುದ್ದು ಸೊಸೆ ಸೀರಿಯಲ್ನಲ್ಲಿ ಪ್ರಮುಖ ನಾಯಕನಾಗಿ ಕಾಣಿಸ್ಕೊಳ್ತಿದ್ದಾರೆ. ಹಳ್ಳಿಗೌಡನ ಪಾತ್ರದಲ್ಲಿ ಕಾಣಿಸಿಕೊಳ್ತಾ ಇರೋ ತ್ರಿವಿಕ್ರಮ್ ಬಣ್ಣದ ಬದುಕಲ್ಲಿ ಸೆಕೆಂಡ್ ಇನ್ನಿಂಗ್ಸ್ ಶುರು ಮಾಡಿದ್ದಾರೆ. ಇಂಥ ಹೊತ್ತಲ್ಲೇ ತಮ್ಮ ಮದುವೆ ವಿಷಯವನ್ನ ಮನಬಿಚ್ಚಿ ಮಾತನಾಡಿದ್ದಾರೆ. ಆತ್ಮೀಯರೇ, ತ್ರಿವಿಕ್ರಮ್ ಪದ್ಮಾವತಿ ಸೀರಿಯಲ್ನಲ್ಲಿ ನಟಿಸ್ತಾ ಇದ್ದ ಟೈಮ್ ತುಂಬಾನೇ ಪ್ರಪೋಸಲ್ ಬರ್ತಾ ಇದ್ವಂತೆ. ಲವ್ ಪ್ರಪೋಸಲ್ಗಳಿಗಂತೂ ಲೆಕ್ಕವೇ ಇಲ್ಲ. ಕೆಲವರು ರಕ್ತದಲ್ಲಿ ಪತ್ರ ಬರೆದು ಕೊಟ್ಟಿದ್ರಂತೆ. ತಮ್ಮ ಮದುವೆ ಪ್ರಸ್ತಾಪ ಬಂದಾಗಲೆಲ್ಲ ಹುಡುಗಿಗೆ ಒಳ್ಳೆ ಬ್ಯಾಕ್ಗ್ರೌಂಡ್ ಇದ್ರೆ ಸಾಕು, ಮದುವೆ ಆಗ್ತೀನಿ ಅಂತ ಹೇಳಿದ್ರಂತೆ. ಈ ವಿಷಯ ಗೊತ್ತಾಗಿ ಒಂದು ಮದುವೆ ಪ್ರಪೋಸಲ್ ಬಂದಿತ್ತು. ಹುಡುಗಿ ಮೈಕ್ರೋಸಾಫ್ಟ್ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ಲು. ಮೈಕ್ರೋಸಾಫ್ಟ್ ಕಂಪನಿ ಅಂದ್ರೆ ಹೇಳ್ಬೇಕಾ, ವಿಶ್ವದಾದ್ಯಂತ ಹೆಸರು ಮಾಡಿರೋ ಸಂಸ್ಥೆ. ಒಳ್ಳೆಯ ಹುದ್ದೆ, ಲಕ್ಷ ಲಕ್ಷ ಸಂಬಳ, ಒಳ್ಳೆಯ ಕೆಲಸದಲ್ಲಿದ್ದ ಹುಡುಗಿಯೇ ತ್ರಿವಿಕ್ರಮ್ರನ್ನ ಮೆಚ್ಕೊಂಡಿದ್ಲು. ನಿಮ್ಮನ್ನ ನಾನೇ ರಾಜನಂತೆ ನೋಡ್ಕೋತೀನಿ, ನಿಮಗೆ ಯಾವ ತೊಂದರೆಯೂ ಬಾರದಂತೆ ನೋಡ್ಕೋತೀನಿ ಅಂತ ತುಂಬಾನೇ ಬೆನ್ನು ಬಿದ್ದಿದ್ರಂತೆ. ಹುಡುಗಿ ಸಹ ಚೆನ್ನಾಗೇ ಇದ್ಲು. ಆದ್ರೆ ನನಗೆ ಮದುವೆ ಆಗೋ ಇಂಟ್ರೆಸ್ಟ್ ಇರಲಿಲ್ಲ, ಮದುವೆ ಬಗ್ಗೆ ಯೋಚನೆಯನ್ನು ಮಾಡಿರ್ಲಿಲ್ಲ. ಹೀಗಾಗಿ ಅದನ್ನ ಅಲ್ಲಿಗೆ ಬಿಟ್ಟೆ ಅಂತ ಹೇಳ್ಕೊಂಡಿದ್ದಾರೆ. ಆತ್ಮೀಯರೇ, ನಟ ತ್ರಿವಿಕ್ರಮ್ಗೆ ಮದುವೆ ವಯಸ್ಸಾಗಿದೆ. ಹೀಗಾಗಿ ಎಲ್ಲೇ ಹೋದ್ರೂ ಯಾವಾಗ ಮದುವೆ ಅನ್ನೋ ಪ್ರಶ್ನೆ ಕೇಳ್ತಾನೆ ಇರ್ತಾರೆ. ಇದಕ್ಕೆ ಉತ್ತರ ಕೊಟ್ಟು ಕೊಟ್ಟು ತ್ರಿವಿಕ್ರಮ್ ಸಹ ಸಾಕಾಗಿ ಹೋಗಿದ್ದಾರೆ. ಆದ್ರೆ ತ್ರಿವಿಕ್ರಮ್ ಪಾಲಿಗೆ ಈಗ ತಾನೇ ಜೀವನದ ದಾರಿ ತೆರೆದುಕೊಂಡಿದೆ. ಒಂದೊಳ್ಳೆ ಸೀರಿಯಲ್ನಲ್ಲಿ ಪ್ರಮುಖ ಪಾತ್ರಧಾರಿಯಾಗಿ ಕಾಣಿಸ್ಕೊಳ್ತಿದ್ದಾರೆ. ಹೀಗಾಗಿ ಮದುವೆ ಎಲ್ಲ ಹಿಂದಕ್ಕಿಟ್ಟು ಚೆನ್ನಾಗಿ ಕೆಲಸ ಮಾಡಬೇಕು ಅನ್ನೋ ನಿರ್ಧಾರ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಸಿನಿಮಾದಿಂದಲೂ ಆಫರ್ ಬರೋದಕ್ಕೆ ಶುರುವಾಗಿದೆಯಂತೆ. ಒಂದಿಷ್ಟು ನಿರ್ದೇಶಕರು ಕರೆ ಮಾಡಿ ಹಲವು ಕಥೆಯನ್ನು ಹೇಳಿದ್ದಾರಂತೆ. ಇದನ್ನೆಲ್ಲ ನಿಭಾಯಿಸೋದಕ್ಕೆ ಏನಿಲ್ಲ ಅಂದ್ರು ಇನ್ನೆರಡು ವರ್ಷ ಟೈಮ್ ಬೇಕು. ಹೀಗಾಗಿ ಸದ್ಯಕ್ಕೆ ಮದುವೆ ಬಗ್ಗೆ ಯೋಚನೆ ಮಾಡ್ತಿಲ್ಲ. ಆದ್ರೆ ತ್ರಿವಿಕ್ರಮ್ರ ಮದುವೆ ಅನ್ನೋ ವಿಷಯ ಬಂದ್ರೆ ಮೊದಲು ಹೆಸರು ಬರೋದೇ ಭವ್ಯ ಗೌಡ. ಭವ್ಯ ಗೌಡ ಮತ್ತು ತ್ರಿವಿಕ್ರಮ್ ಈಗಲೂ ಲವ್ನಲ್ಲಿದ್ದಾರೆ ಅಂತಾನೆ ಬಹುತೇಕರು ಹೇಳ್ತಾರೆ. ಬಿಗ್ ಬಾಸ್ ಮುಗಿತಾ ಇದ್ದಂತೆ ಇಬ್ರು ಕೂಡ ಒಟ್ಟೊಟ್ಟಿಗೆ ಮೈಸೂರಿನ ಚಾಮುಂಡೇಶ್ವರಿ ಸನ್ನಿಧಿಗೆ ಹೋಗಿ ಬಂದಿದ್ರು. ದೇವಿ ದರ್ಶನ ಪಡೆದು ತಮ್ಮ ಮುಂದಿನ ಬದುಕಿನ ಬಗ್ಗೆ ಬೇಡ್ಕೊಂಡು ಬಂದಿದ್ರು. ಈಗ ಇಬ್ಬರ ಕೈಯಲ್ಲೂ ಕೈತುಂಬಾ ಕೆಲಸ ಇದೆ. ತ್ರಿವಿಕ್ರಮ್ ಕಲರ್ಸ್ ಕನ್ನಡದಲ್ಲಿ ಬ್ಯುಸಿಯಾಗಿದ್ರೆ ಭವ್ಯ ಗೌಡ ಜೀ ಕನ್ನಡಕ್ಕೆ ಹಾರಿದ್ದಾರೆ. ಕರ್ಣ ಅನ್ನೋ ಹೊಸ ಸೀರಿಯಲ್ನಲ್ಲಿ ಭವ್ಯ ನಟಿಸ್ತಿದ್ದಾರೆ. ಕಿರಣ್ ರಾಜ್ ಜೊತೆ ಪ್ರಮುಖ ಪಾತ್ರದಲ್ಲಿ ಕಾಣಿಸ್ಕೊಳ್ತಾ ಇದ್ದು ಭವ್ಯ ಜೊತೆ ನಮೃತಾ ಗೌಡ ಕೂಡ ನಟಿಸಲಿದ್ದಾರೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.